ಮೈಕ್ರೋ ಫೈನಾನ್ಸ್ ಕಳೆದ ಒಂದ್ ತಿಂಗಳಿಂದ ಒಂದು ಸೃಷ್ಟಿಯಾಗಿದೆ. ಸುಮಾರು 15,000 ಜನಕ್ಕೆ ಸಬ್ಸಿಡಿ ಬರ್ತದೆ ಅಂತ ಹೇಳಿ ಅವ್ರು ಕೊಟ್ಟಿದ್ದಾರೆ. ಸಬ್ಸಿಡಿ ಹಣ ಇಲ್ಲ, ಎಲ್ಲ ಲೋನ್ ಹಣ. ಸುಮಾರು 100 ಕೋಟಿ ಅಂದಾಜು 15,000 ಮಂದಿಗೆ ಕೊಟ್ಟಿದ್ದಾರೆ ಅವರು.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಮಹಿಳೆಯರೇ ಬೆಚ್ಚಿ ಬೀಳೋ ಸಂಗತಿಯೊಂದನ್ನ ಬಟ ಬಯಲು ಮಾಡಿದ್ದಾರೆ. ಅವರು ಹೇಳಿರೋ ವಿಚಾರದಿಂದ ಅತಿ ದೊಡ್ಡ ಆತಂಕ ಕೂಡ ಶುರುವಾಗಿದೆ. ಆ ಆತಂಕ ಏನಪ್ಪಾ ಅಂದ್ರೆ, ಸಿದ್ದು ಸರ್ಕಾರ ರಾಜ್ಯದ ಮಹಿಳೆಯರಿಗೆ ನೀಡುತ್ತಿರೋ ಗೃಹಲಕ್ಷ್ಮಿ ಗ್ಯಾರಂಟಿಯನ್ನೇ ಕಬಳಿಸೋಕೆ ದೊಡ್ಡ ಷಡ್ಯಂತ್ರ ನಡೀತಿದೆಯಾ ಎನ್ನುವುದು. ಇಷ್ಟಕ್ಕೂ ಸಚಿವರು ಹೇಳಿರೋ ಆ ನಡುಕ ಹುಟ್ಟಿಸೋ ಸಂಗತಿ ಏನು? ಮಹಿಳೆಯರಿಗೆ ಸಿಗುತ್ತಿರೋ ಗೃಹಲಕ್ಷ್ಮಿ ಗ್ಯಾರಂಟಿಗೆ ಆತಂಕ ಶುರುವಾಗಿರೋದೇಕೆ ಎನ್ನುವ ಬಗ್ಗೆ ಕಂಪ್ಲೀಟ್ ವಿವರ ಇವತ್ತು ನಾವು ನಿಮ್ಮ ಮುಂದೆ ಇಡ್ತೀವಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಫೇಸ್ಬುಕ್ನಲ್ಲಿ Anveshane ಪೇಜ್ನ ಲೈಕ್ ಅಂಡ್ ಫಾಲೋ ಮಾಡೋದನ್ನ ಮರಿಬೇಡಿ. ಹೌದು ಸ್ನೇಹಿತರೆ, ಹಲವು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ರಾಜ್ಯದಲ್ಲಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡ್ತಿದೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ, ಮಹಿಳೆಯರ ಸಂಪಾದನೆಯನ್ನೆಲ್ಲ ಬಕಾಸುರರಂತೆ ಈ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಮಹಿಳೆಯರಿಗೆ ಗೊತ್ತಿಲ್ಲದಂತೆ ಕಬಳಿಸುತ್ತಿವೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆಯೇ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಭಯಾನಕವಾದ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ಅಷ್ಟಕ್ಕೂ ಸಚಿವರೇ ಹೇಳಿರುವ ಆ ವಿಚಾರ ಏನ್ ಗೊತ್ತಾ? ಅದುವೇ ಬೆಳಗಾವಿಯ 3-4 ತಾಲೂಕುಗಳಲ್ಲಿ ಸುಮಾರು 15,000 ಮಹಿಳೆಯರಿಗೆ ಆಗಿರುವ ಅನ್ಯಾಯ. ಸ್ನೇಹಿತರೆ, ಕಳೆದ ಒಂದು ತಿಂಗಳಿಂದ ಬೆಳಗಾವಿಯ 3-4 ತಾಲೂಕುಗಳಲ್ಲಿ 40ಕ್ಕೂ ಹೆಚ್ಚು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಮಹಿಳೆಯರಿಗೆ ಸಬ್ಸಿಡಿ ಸಿಗುತ್ತೆ ಅಂತ ಹೇಳಿ ಸಾಲದ ರೂಪದಲ್ಲಿ ಹಣ ನೀಡಿವೆ. ಅಲ್ಲದೆ ಹೀಗೆ ಹಣ ನೀಡುವಾಗ ಕೆಲವು ದಾಖಲೆಗಳಿಗೆ ಸಹಿ ಹಾಕಿಸಿಕೊಂಡಿವೆ. ಆದರೆ ಆ ಸಂಸ್ಥೆಗಳು ಕೊಟ್ಟಿರೋ ಸಾಲಕ್ಕೆ ಮಹಿಳೆಯರಿಂದ ಎಗ್ಗಿಲ್ಲದೆ ಬಡ್ಡಿ ಕಟ್ಟುವಂತೆ ಪೀಡಿಸ್ತಿವೆಯೇ ಹೊರತು ಯಾವುದೇ ಸಬ್ಸಿಡಿ ಕೊಟ್ಟಿಲ್ಲ. ಇನ್ನು ಈ ವಿಚಾರವನ್ನ ಪರಿಶೀಲಿಸಿದಾಗ ಮಹಿಳೆಯರಿಗೆ ಸಬ್ಸಿಡಿ ನೀಡೋದಾಗಿ ಸುಳ್ಳು ಹೇಳಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಸಾಲ ಮಾತ್ರವೇ ನೀಡಿವೆ ಎನ್ನುವ ಅಸಲಿ ಸತ್ಯ ಬೆಳಕಿಗೆ ಬಂದಿದೆ. ಇನ್ನು ಈ ಬಗ್ಗೆ ಕುಲಂಕುಷವಾಗಿ ತನಿಖೆ ಮಾಡಿದಾಗ ಸುಮಾರು 15,000 ಮಹಿಳೆಯರಿಗೆ ಸಬ್ಸಿಡಿ ಆಸೆ ತೋರಿಸಿ ಸಾಲ ನೀಡಿ ಅವರಿಂದ ಎಗ್ಗಿಲ್ಲದೆ ಬಡ್ಡಿ ವಸೂಲಿ ಮಾಡುವ ಕೆಲಸ ನಡೀತಿದೆಯಂತೆ. ಇನ್ನು ಇಲ್ಲಿಯವರೆಗೂ ಸುಮಾರು ಬೆಳಗಾವಿ ಜಿಲ್ಲೆಯಲ್ಲೇ 100 ಕೋಟಿಯಷ್ಟು ಹಣವನ್ನ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಸಾಲ ನೀಡಿವೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಅವರೇ ಹೇಳಿದ್ದಾರೆ.
ಮೂರ್ನಾಲ್ಕು ತಾಲೂಕಲ್ಲಿ ಮೈಕ್ರೋ ಫೈನಾನ್ಸ್ ಕಳೆದ ಒಂದ್ ತಿಂಗಳಿಂದ ಒಂದು ಸೃಷ್ಟಿಯಾಗಿದೆ. ಸುಮಾರು 15,000 ಜನಕ್ಕೆ ಲೋನ್ ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತಿಲ್ಲದೆ ಸಬ್ಸಿಡಿ ಬರ್ತದೆ ಅಂತ ಹೇಳಿ ಅವ್ರು ಕೊಟ್ಟಿದ್ದಾರೆ. ಸಬ್ಸಿಡಿ ಹಣ ಇಲ್ಲ, ಎಲ್ಲ ಲೋನ್ ಹಣ.
ಸ್ನೇಹಿತರೆ, ಸಿದ್ದರಾಮಯ್ಯ ಸರ್ಕಾರ ಮಹಿಳೆಯರಿಗಾಗಿಯೇ ವಿಶೇಷವಾಗಿ gruhalakshmi ಗ್ಯಾರಂಟಿ ಯೋಜನೆ ಅಡಿಯಲ್ಲಿ ತಿಂಗಳಿಗೆ 2000 ರೂಪಾಯಿ ನೀಡ್ತಿದೆ. ಈ ಹಣದಲ್ಲಿ ಎಷ್ಟೋ ತಾಯಂದಿರು ಮಕ್ಕಳ ಬದುಕಿಗೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. ತಾಯಿ ಸೊಸೆ ಸೇರಿ ಅದೇ gruhalakshmi ಹಣದಲ್ಲೇ ಬೋರ್ವೆಲ್ ಕೊರೆಸಿ ಬದುಕಿಗೊಂದು ದಾರಿ ಮಾಡಿಕೊಂಡಿದ್ದಾರೆ. ಅಷ್ಟೇ ಯಾಕೆ, gruhalakshmi ಹಣದಲ್ಲೇ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಅಕ್ಕ ತಾಯಿ ಎಂಬ ವೃದ್ಧೆ ಊರಿಗೆಲ್ಲಾ ಹೋಳಿಗೆ ಊಟ ಹಾಕಿಸಿದ್ದಾರೆ. ಇಂತಹ ಲಕ್ಷಾಂತರ ಮಹಿಳೆಯರಿಗೆ gruhalakshmi yojane ಶ್ರೀರಾಮ ರಕ್ಷೆಯಾಗಿದೆ. ಅಂತಹದ್ರಲ್ಲಿ ಆ ಮಹಿಳೆಯರಿಗೆ ತಿಂಗಳಿಗೆ ಬರುತ್ತಿರೋ 2000 ರೂಪಾಯಿಗಳನ್ನೇ ಈ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಟಾರ್ಗೆಟ್ ಮಾಡಿ ಇಂತಹ ಮೋಸ ಮಾಡ್ತೀವಿಯಾ ಎನ್ನುವ ಆತಂಕ ಸದ್ಯ ರಾಜ್ಯವ್ಯಾಪಿ ಶುರುವಾಗಿದೆ.
ಅಲ್ಲಿ ಮಿಡಲ್ ಮ್ಯಾನ್ ಕೂಡ ಒಂದ್ ನಾಲ್ಕೈದು ಜನ ವಿಶೇಷವಾಗಿ ಮಹಿಳೆಯರ ಇದನ್ನ ನೇತೃತ್ವ ವಹಿಸಿದ್ದಾರೆ. ಈಗಾಗಲೇ ಒಬ್ಬನ ಅರೆಸ್ಟ್ ಮಾಡಿದೀವಿ ನಾವು. ಸುಮಾರು 100 ಕೋಟಿ ಅಂದಾಜು ಒಂದು 15,000 ಮಂದಿಗೆ ಕೊಟ್ಟಿದ್ದಾರೆ ಅವರು.
ಒಟ್ನಲ್ಲಿ ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯೊಂದರಲ್ಲಿಯೇ 40 ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು 15,000ಕ್ಕೂ ಹೆಚ್ಚು ಮಹಿಳೆಯರಿಗೆ ಸಬ್ಸಿಡಿ ಆಸೆ ತೋರಿಸಿ ಬರೋಬ್ಬರಿ 100 ಕೋಟಿ ಸಾಲ ನೀಡಿ ಎಗ್ಗಿಲ್ಲದೆ ಅಕ್ರಮ ಬಡ್ಡಿ ವ್ಯವಹಾರ ಮಾಡ್ತಿದೆ ಅಂದ್ರೆ ರಾಜ್ಯವ್ಯಾಪಿ ಇನ್ನೆಷ್ಟು ದೈತ್ಯವಾಗಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಮಹಾಮಾರಿಯಂತೆ ಮಹಿಳೆಯರನ್ನ ಕಾಡ್ತಿವೆ ಎನ್ನುವ ಪ್ರಶ್ನೆ ಈಗ ಭುಗಿಲೆದ್ದಿದೆ. ಈ ಬಗ್ಗೆ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಬೆಳಗಾವಿಯಲ್ಲಿ ಮಾತ್ರವಲ್ಲ, ಇಡೀ ರಾಜ್ಯ ಪೂರ್ತಿ ಸೂಕ್ತ ತನಿಖೆ ಮಾಡಬೇಕಿದೆ. ಇಲ್ಲದೆ ಹೋದ್ರೆ ಸಿದ್ದರಾಮಯ್ಯ ಸರ್ಕಾರ ಮಹಿಳೆಯರ ಬದುಕು ಹಸನಾಗಲಿ ಅಂತ ನೀಡ್ತಿರೋ gruhalakshmi ಯೋಜನೆಯ ಹಣ ಅನ್ಯಾಯವಾಗಿ ಬಕಾಸುರರಂತೆ ಬಾಯಿ ತೆಗೆದು ಕುಂತಿರೋ ಮೈಕ್ರೋ ಫೈನಾನ್ಸ್ಗಳ ಪಾಲಾಗೋದು ಅಕ್ಷರಶಃ ಸತ್ಯ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಗಾಗಿ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.